ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರ ಅನ್ಕೊಳ್ತೀನಿ. ನಾನ್ ನಿಮ್ಮ ರಾಧಿಕಾ. ಓಕೆ, ನಮ್ಮೂರ್ ರೋಡ್ ಮೇಲೆ ಯಾಕಪ್ಪ ಇವತ್ತಿಷ್ಟು ಗಾಡಿ ಓಡಾಡ್ತಿದೆ ಅನ್ನೋದಕ್ಕೆ ಕಾರಣ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನನ್ನ ಚಾನಲ್ ಬಂದು UK_Radhika_vlogs. So ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ. So welcome to my YouTube channel.
So ಮಧ್ಯಾಹ್ನ ಕ್ಲಾಸ್ ಬಿಟ್ಬಿಟ್ಟು ನಾನು ಜಾತ್ರೆ ಮಾಡೋಕ್ಕೆ ಬಂದಿದ್ದೀನಿ ನೋಡಿ. ಯಾಕಂದ್ರೆ ಸುತ್ತಲಿನ ಊರವ್ರೆಲ್ಲರೂ ನಮ್ಮೂರು ಜಾತ್ರೆಗೆ ಬರ್ತಾರೆ. ಇನ್ನು ನಾನು ಒಂದು ಅರ್ಧ ಕ್ಲಾಸ್ ಬಿಟ್ಟು ಹೋದರೂ ಏನಾಗಲ್ಲ. ಸೊ ವರ್ಷದಾಗ ಒಂದು ಸಲ ಬರುತ್ತೆ ಇದು ಜಾತ್ರೆ, ಹಾಗಾಗಿ ಜಾತ್ರೆ ಮಾಡೋಕ್ಕೆ ಬಂದಿದ್ದೀನಿ. ಇನ್ನು ಕಾಲೇಜ್ ಯೂನಿಫಾರ್ಮಲ್ಲಿದ್ದೀನಿ. ಸೊ ರೆಡಿಯಾಗಿ ನಾವು ಜಾತ್ರೆ ಒಳಗೆ ಹೋಗ್ತೀವಿ, ಅಲ್ಲಿ ಸಿಗೋಣ, ಬಾಯ್. ಸೊ ನಾನಂತೂ ರೆಡಿ ಆಗಿದ್ದೀನಿ. ಸೊ ನನ್ನ ಫೋನಲ್ಲಿ ಕಾಣ್ತಾ ಇಲ್ಲ, ಬಟ್ ಮತ್ತೆ ತೋರಿಸ್ತೀನಿ ನಾನು ಹೆಂಗೆ ರೆಡಿ ಆಗಿದ್ದೀನಿ, ಹೆಂಗೆ ಕಾಣ್ತಾ ಇದ್ದೀನಿ ಅಂಥೇಳಿ. ಆಲ್ಮೋಸ್ಟ್ ಈ ಮಳೆ ಕ್ಲೈಮೇಟ್ ಇದೆ ಇವತ್ತು ಜಾತ್ರೆಯಲ್ಲಿ. ನೀವು ನೋಡಿರ್ತೀರ ನಾನು ಸೀರೆ ಉಟ್ಕೊಂಡಿದ್ದು ಕೂಡ ರೀಲ್ಸಲ್ಲಿ. ಹೆಚ್ಚಿನ ರೀಲ್ಸ್ ನಾನು ಸೀರೆ ಮೇಲೆ ಇರೋದೇ ಮಾಡಿರ್ತೀನಿ. ಸೊ ನನಗೇನು ಸೀರೆ ಉಟ್ಕೊಳಕ್ಕೆ ಬರೋದಿಲ್ಲ, ನನಗೆ ಸೀರೆ ಉಡ್ಸಿರ್ತಾರೆ ನಮ್ಮ ಸಿಸ್ಟರ್ಸು. ನಂಗೆ ಸೀರೆ ಉಟ್ಕೊಳಕ್ಕೆ ಬರೋದಿಲ್ಲ, ಸತ್ಯವಾಗ್ಲೂ ಬರೋದಿಲ್ಲ, ಬಟ್ ನಮ್ಮ ಸಿಸ್ಟರ್ಸ್ ಉಡಿಸ್ತಾರೆ. ಸೊ ನಾನು ರೆಡಿ ಆಗಿದ್ದೀನಿ, ಬಟ್ ಬಿಂದಿನೇ ಹಾಕಿಲ್ಲ, I mean ಟಿಕ್ಳಿ ಹಚ್ಕೊಂಡಿಲ್ಲ. ಬ್ಲೂ ಕಲರ್ ಇದೆ, ಕಾಣ್ತಾ ಇದೆಯಾ? ಬೇರೆ ಕಲರ್ ಹುಡ್ಕೋಣ. ಎಸ್, ನೋಡೋಣ ಟ್ರೈ. ಈಗ ಕಾಣ್ತಾ ಇದೆಯಲ್ವಾ? ಎಸ್, ಫೈನಲಿ ನಾನು ರೆಡಿ ಆದೆ. ಈಗ ಜಾತ್ರೆ ಒಳಗೆ ಹೋಗಬೇಕು. ಸೊ ಅದಕ್ಕೆ ಮುಂಚೆ ಹೇರ್ ವಾಶ್ ಕೂಡ ಮಾಡ್ಕೊಂಡಿದ್ದೆ ನಾನು. ಎಲ್ಲ ಕೂದಲೆಲ್ಲ ಒಣಗಿಸ್ಕೊಳ್ಬೇಕು. ಸೊ ನಮ್ಮೂರ ಜಾತ್ರೆ ಅಂತೂ ತುಂಬ ಅಂದರೆ ತುಂಬ ಫೇಮಸ್ ಎಲ್ಲ ಕಡೆನೂ. ಸುತ್ತಲಿನ ಎಲ್ಲ ಊರಿನ ಜನರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ ಅಂತ ಹೇಳ್ಬೋದು. ಹೆಚ್ಚಿನ ಭಕ್ತಾದಿಗಳನ್ನು ನಾವು ಈ ಜಾತ್ರೆಯಲ್ಲಿ ನೋಡ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೂರಿಗಂತೂ ಈ ಜಾತ್ರೆಗಂತೂ ಬಂದೇ ಬರ್ತಾರೆ ಭಕ್ತಾದಿಗಳು. ನೋಡಿದ್ರಲ್ಲ, ಆವಾಗಲೇ ಕಾಲೇಜ್ ಮುಗಿಸ್ಕೊಂಬರೋ ಟೈಮ್ನಲ್ಲಿ ಎಷ್ಟು ವೆಹಿಕಲ್ಸ್ ನಮ್ಮೂರು ರೋಡ್ ಮೇಲೆ ಬರ್ತಾ ಇತ್ತು ಅಂಥೇಳಿ.
ಜಾತ್ರೆ ಅಂದರೆ ಅದೇನೋ ಒಂದು ರೀತಿ ಖುಷಿ ಇರುತ್ತೆ. ರೆಡಿ ಅಂತೂ ಆಗಾಯಿತು, ಬಟ್ ಸ್ವಲ್ಪ ತಲೆ ವಾಶ್ ಮಾಡ್ಕೊಂಡಿದ್ದೆ ಬಂದಮೇಲೆ. ಸೊ ಅವು ಇನ್ನೂ ಒಣಗಿಲ್ಲ, ಒಣಗಬೇಕು ತಲೆ ಎಲ್ಲ. ತಲೆ ಕೂದಲು ಚೆನ್ನಾಗಿ ಒಣಗಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಜಡೆ ಕಟ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ನನಗೆ ಹೇರ್ಸ್ ಎಲ್ಲ ಬಿಡೋಕೆ ಇಷ್ಟ ಆಗಲ್ಲ. ಸೊ because hairs ಎಲ್ಲ ಮೊದಲೇ ಉದುರೋಗ್ತಾ ಇದೆ, ಹಾಗಾಗಿ. ಅದಲ್ಲದೆ ಈಗೀಗಂತೂ ನಾನು ರೀಲ್ಸ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ, ಲಾಗ್ಸ್ ಹಾಕ್ತಿರ್ತೀನಿ. ಯೂಟ್ಯೂಬಲ್ಲಿ ಕೂಡ ಒಂದು 3 ಪೋಸ್ಟ್ ಮಾಡಿದ್ದೀನಿ. ಕೆಲವೊಂದು ಇನ್ಸ್ಟಾಗ್ರಾಮ್ನಲ್ಲಿ 35, 36 ಪೋಸ್ಟ್ ಹಾಕಿದ್ದೀನಿ. ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಿದ್ದು ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ನಾನು, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ನಾನು ನಿಮ್ಗೆ ಆದಷ್ಟು ತಲುಪ್ಸೋಕೆ ಇಷ್ಟಪಡ್ತೀನಿ. ಸೊ ಹಾಗಂತೇಳಿ ಈಕಿ ಸ್ಟಡಿ ಬಿಟ್ಟು ಬರೀ ರೀಲ್ಸು ವೀಡಿಯೋ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ. ಸ್ಟಡಿನೂ ನನಗೆ ಯಾವತ್ತೂ ಇಂಪಾರ್ಟೆಂಟ್ ಇದೆ. ಸ್ಟಡಿ ಯಾವಾಗಲೂ ಕೇರ್ಲೆಸ್ ಮಾಡಿಲ್ಲ, ಮಾಡೋದು ಇಲ್ಲ. ಇದೊಂದು ಇಂಟ್ರೆಸ್ಟ್. ಸೊ ರೀಲ್ಸ್ ಲಾಗ್ಸ್ ಮಾಡೋದು ನಂದೊಂದು ಇಂಟ್ರೆಸ್ಟ್. ಎಲ್ರದ್ದು ರೀಲ್ಸ್ ನೋಡ್ತಿರ್ತೀವಿ, ಡೈಲಿ ಲಾಗ್ಸ್ ನೋಡ್ತಿರ್ತೀವಿ. ಸೊ ಅವ್ರದ್ದು ನೋಡ್ತಿರ್ತೀವಿ. ಸೊ ನಾನು ಒಂದು ಸಲ ಟ್ರೈ ಮಾಡಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಬಂತು. ಸೊ ಹಾಗಾಗಿ ನಾನು ಕೂಡ ರೀಲ್ಸು ವ್ಲಾಗ್ಸು ಮಾಡ್ತಾ ಇದ್ದೀನಿ. ವ್ಲಾಗ್ಸ್ ಮಾಡಿದ್ರಲ್ಲಿ ಕೂಡ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ಹಾಕಿದ್ದೀನಿ. ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಿದ್ದನ್ನೇ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಲಾಗ್ಸ್ನಲ್ಲಿ. ಅದರ ಇನ್ಸ್ಟಾಗ್ರಾಮ್ನಲ್ಲಿ ಕೆಲವೊಂದು ಲಾಗ್ಸ್ನಲ್ಲಿ ಏನೇ ಮಿಸ್ಟೇಕ್ ಆಗಿದ್ರು ಕೂಡ ಕ್ಷಮಿಸಿ. ಏನು ತಪ್ಪಾಗಿದ್ರು ಅದನ್ನು ಕಮೆಂಟಲ್ಲಿ ತಿಳಿಸಿ ಹೇಳಿ. ಓಕೆ, ರೆಡಿ ಆದಮೇಲೆ ಸಿಗ್ತೀನಿ. ಕಾಲೇಜಿಂದ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಾನಂತೂ ನಿಂತಾಯಿತು. ಬಟ್ ನಮ್ಮ ಸಿಸ್ಟರ್ಸ್ ಇನ್ನೂ ರೆಡಿ ಆಗಿಲ್ಲ. ಸೊ ಅವ್ರು ರೆಡಿ ಆಗೋವರೆಗೂ ನಾನು ವೇಟ್ ಮಾಡಲೇಬೇಕಾಗುತ್ತೆ. ಅವ್ರನ್ನ ಬಿಟ್ಟು ಹೆಂಗೆ ಹೋಗೋಕ್ಕಾಗುತ್ತೆ? ನಾನು ಇವತ್ತು ಅವ್ರನ್ನ ಬಿಟ್ಟು ಹೋದರೆ ನೆಕ್ಸ್ಟ್ ಟೈಮ್ ಎಲ್ಲಾದರೂ ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇಟ್ಕೊಳ್ಳೇಬೇಕು. ಆ ಭಯ ಇದೆ ಅಂತೆ ನೋಡಿ. ಆ ಭಯ ಏನಿಲ್ಲ, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋದರೆ ಅವ್ರು ನನ್ನ ಬಿಟ್ಟು ಹೋಗ್ತಾರೆ ಅನ್ನೋದೊಂದು ಸ್ವಲ್ಪ. ಸೊ ಗಾಳಿ ಇದೆ, ಮಳೆ ಬರುತ್ತೇನೋ ಅನ್ನೋದೊಂದು ಸ್ವಲ್ಪ ಭಯನೂ ಇದೆ. ಗಾಡಿನೂ ಓಡಾಡ್ತಾ ಇದೆ, ನನ್ನ ಧ್ವನಿ ಕೇಳುತ್ತಾ ಇಲ್ಲ, ಅದು ಒಂದು ಕಷ್ಟನೇ. ಯಾಕಂದರೆ ನನ್ನ ಹತ್ರ ಮೈಕ್ಸ್ ಎಲ್ಲ ಇಲ್ಲ, ನಾನು ಲಾಗ್ಸ್ ಮಾಡುವಂಥ ಐಟಮ್ಸ್ ಒಂದು ತೊಗೊಂಡಿಲ್ಲ. ನನ್ನ ಹತ್ರ ಇರೋದು ಬರೀ ಒಂದೇ ಫೋನ್. ಆ ಫೋನ್ ಒಳಗಡೆನೇ ಲಾಗ್ ಮಾಡ್ತಾ ಇದ್ದೀನಿ. ಸೊ ನಾನು ತೋರಿಸ್ತೀನಿ ಇವತ್ತು ನಮ್ಮ ಜಾತ್ರೆಲಿ ಹೆಂಗೆ ಎಂಜಾಯ್ ಮಾಡಿದ್ವಿ. ಸೊ ಜಾತ್ರೆ ವಿಶೇಷತೆ ಏನು, ಯಾಕಿಷ್ಟು ಜೋರಾಗಿ ಮಾಡ್ತಾರೆ ಜಾತ್ರೆನ, ಯಾಕೆ ಸುತ್ತಲೂ ಮುತ್ತಲಿನ ಹಳ್ಳಿ ಜನಗಳು ಬರ್ತಾರೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ. ನೀ ಬರ್ತೀಯಾ? ಬರ್ತೀಯಾ ನೀನು? ಹಾ, ಬರ್ತೀಯಾ? ಹಾ, ಬರ್ತೀಯಾ? ನೋಡಿ, ಹೊಸ ಕ್ಯಾಟ್ ನಮ್ಮ ಸಿಸ್ಟರ್ಗೆ ಕ್ಯಾಟ್ ಲವ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಓಣಿಯಲ್ಲಿರೋ ಹುಡುಗರೇ ತಂದು ಕೊಟ್ಟಿದ್ರು, ಅಕ್ಕ ತಗೊಳ್ಳಿ ನಮ್ಮ ಮನೇಲಿ ಒಂದು ಬೆಕ್ ಮರಿ ಹಾಕಿದೆ ಅಂತೇಳಿ. ಪಾಪಚ್ಚಿ ತುಂಬ ಚಿಕ್ಕದಿದೆ, ತೋರಿಸ್ತೀನಿ ಇಲ್ಲಿ. ಹಾಯ್ ಮಾಡೆಲ್ರಿಗೂ. ಕಚ್ಚುತ್ತಾ ಇದೆ. ಕಚ್ಚೋದಲ್ಲ, ಉಗುರು ಸ್ವಲ್ಪ ಅದ್ರದ್ದು ಶಾರ್ಪ್ ಇದೆ. ಸೊ ನನ್ನ ಕೈ ಬಿಟ್ಟರು ನೋಡಿ, ಅದೇ ನಿಂತ್ಕೊಳ್ಳುತ್ತೆ ಬಟ್ಟೆ ಹಿಡ್ಕೊಂಡು, ಅಷ್ಟು ಉಗುರಿದೆ ನೋಡಿ. ಬಿಡ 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 ಬಿಡ, ಏ ಸರ ಬಿಡು. ಈ ಹಾಯ್ ಮಾಡೆಲ್ರಿಗೂ. ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಓಯ್ ನೋಡಮ್ಮ, ನೋಡಿಲ್ಲ ಎಲ್ಲಿ ಹತ್ತುತ್ತ ಇದೆಯಾ? ಹಾಯ್ ಮಾಡು. ಸೊ ಬೇಡ, ಪ್ರಾಣಿ ಹಿಂಸೆ ಮಾಡ್ಕೊಂಡಿದ್ದೀರಿ. ಅದ್ರದ್ದು ಒಟ್ಟಿಗೆ ಮುದ್ದಾಟ ಯಾವಾಗಲೂ ಹಂಗೆ ಇದ್ದಿತ್ತು. ಬಾ ಒಳಗಿರೋಣ.
ಅದಕ್ಕೆ ಹಾಲು ಹಾಕಿ ಬಿಟ್ಬಿಡ್ತೀವಿ.
ಸೊ ನಾವೀಗ ಹಗರ್ಕ ಡೋರು ಲಾಕ್ ಮಾಡ್ಕೊಂಡು ಬಿಡೋಣ. ಅದು ಹಾಲು ಕುಡಿತಾ ಇರಲಿಲ್ಲ ಅಂದರೆ ನಾವು ಹೋಗೋದು ನೋಡಿ ನಮ್ಮ ಹಿಂದೆನೇ ಓಡ್ ಬಂದ್ಬಿಡುತ್ತೆ. ತುಂಬ ಸಣ್ಣ ಮರಿ.
ಓ ನೀನ ಈಗ ಬನ್ನಿ ಬರುದ ಬಾ ಬಾ ಬಾ.
ಬೇಗ ಬರ್ರಿ, ಬೇಗ ಬನ್ನಿ, ಬರ್ರಿ ಅವ್ವ ಅಕ್ಕ ತಂಗಿರ ಬರ್ರಿ, ಮನಿ ಬಿಟ್ಟು ಬರ್ತೀರಲ್ಲ. ಲೇಟ್ ಆಗಿದ್ದು. ಸೊ ಇಂಥವ್ರ ಅಕ್ಕ ತಂಗಿ ಇರಬಾರ್ದು, ಬರೀ ಕನ್ನಡಿ ಮುಂದೆ ಇರ್ತಾರ ಬರೀ ಯಾವತ್ತು.
ಏ ಹಂಗೇನಿಲ್ಲ, ನಾ ಬರುದ ಈಗ ಬಂದೀನಿ.
ಬಹಳ ಲೇಟ್ ಆಗೈತಿ ಆಲ್ರೆಡಿ.
ಏಯ್ ಬಾ.
ಹೊರಡ್ತೀವಿ, ತೋರಿಸ್ತೀನಿ.
ಫೈನಲಿ ನಾವಂತೂ ಗುದ್ದಾಡಿ ಗುದ್ದಾಡಿ ರೆಡಿಯಾಗಿ ಹೋದ್ವಿ. ಸೊ ತಡ ಬೇರೆ ಆಗಿತ್ತು, ಉತ್ಸವ ಆಗಿರುತ್ತೋ ಇಲ್ಲೋ ಅನ್ನೋ ಗೊಂದಲದಲ್ಲಿ ಹೋಗ್ತಾ ಇದ್ವಿ. ಓಕೆ, ಯಾಕೆ ಮೊಹರಂ ಆದಮೇಲೆ 10 ದಿನ ಜಾರತ್ ಅಂತ ಹೇಳಿ ಬಳುತಿಯಲ್ಲಿ ಮಾಡ್ತಾರೆ? ಕೊನೆ ದಿನದ ಜಾರತ್ ಸಮಯದಲ್ಲಿ, 10ನೇ ದಿನದ ಜಾರತ್ ಸಮಯದಲ್ಲಿ ಯಾಕಷ್ಟು ದೊಡ್ಡದಾಗಿ ಉತ್ಸವ ಮಾಡ್ತಾರೆ, ಯಾಕೆ ಸುತ್ತಮುತ್ತಲಿನ ಊರಿನ ಜನರು ಬರ್ತಾರೆ ಅನ್ನೋದಕ್ಕೆ ಬಲವಾದಂಥ ಒಂದು ಕಾರಣ ಇದ್ದೇ ಇದೆ. ಯಾಕಂದ್ರೆ ಈ 10 ವರ್ಷದಲ್ಲಿ ಬಿಬಿ ಫಾತಿಮಾಳ ಒಂದು ಪವಾಡಕ್ಕೆ ಸುತ್ತಲಿನ ಊರಿನ ಜನರು ಕೂಡ ಬೆರಗಾಗಿದ್ರು, ನಮ್ಮ ಊರಿನ ಜನರು ಕೂಡ ಬೆರಗಾಗಿದ್ರು. ಏನಾಗಿತ್ತು ಅಂದ್ರೆ ಈ 10 ವರ್ಷದೊಳಗಡೆ ಬಿಬಿ ಫಾತಿಮಾಳ ಹಳೆ ಡೋಲಿ, ಅಂದ್ರೆ ಆಕೆಯ ಒಂದು ಡೋಲಿ ಹಳೇದಾಗಿದೆ ಅಂದ್ಬಿಟ್ಟು ಹೊಸ ಡೋಲಿನ ಮಾಡಕ್ ಕೊಡ್ತಾರೆ. ಊರಿನ ಹಿರಿಯರ ತಲೆಯಲ್ಲಿ ಏನ್ ಬರುತ್ತೆ, ಡೋಲಿ ಹಳೇದಾಗಿದೆ ಹಾಗಾಗಿ ಅದನ್ನ ಹೊಸಾದ್ ಮಾಡ್ಸಕ್ ಕೊಡೋಣ ಅಂದ್ಬಿಟ್ಟು ಅವರು ಹಳೆ ಡೋಲಿಯನ್ನ ಕೃಷ್ಣಾ ನದಿ ನೀರಿನಲ್ಲಿ ವಿಸರ್ಜಿಸಿ ಹೊಸ ಡೋಲಿನ ಮಾಡೋಕ್ ಕೊಡ್ತಾರೆ. ಆಗ ಹೊಸ ಡೋಲಿಯನ್ನ ಮಾಡೋಕ್ ಕೊಟ್ಟಾಗ ಆಕೆ ಹೊಸ ಡೋಲಿಯನ್ನ ತಂದಿಟ್ಟು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಊರ್ನಲ್ಲಿ ಸುಖ ಶಾಂತಿ ಇಲ್ದಂತಾಗುತ್ತೆ. ಅಂದ್ರೆ ಕೆಲವೊಮ್ಮೆ ಸಾವು ನೋವುಗಳು ಆಗ್ತಾ ಇರುತ್ತೆ. ಯಾಕೆ ಹಿಂಗ ಆಗ್ತಾ ಇರುತ್ತೆ ಅನ್ನೋದು ಹಿರಿಯರ ತಲೆಯಲ್ಲಿ ಮತ್ತೆ ಬರುತ್ತೆ. ಹಾಗಾಗಿ ಹಿರಿಯರು ಏನ್ ಮಾಡ್ತಾರೆ, ಊರಿನ ಹಿರಿಯರು ಕೆಲವೊಂದ್ ಕಡೆ ಹೋಗಿ ಆಕೆ ಬಗ್ಗೆ ಕೇಳಿದಾಗ ಗೊತ್ತಾಗುತ್ತೆ, ಆಕೆ 6 ವರ್ಷವಾದ್ರೂ ಕೂಡ ಕೃಷ್ಣಾ ನದಿಯಲ್ಲಿ ನಮ್ಗೋಸ್ಕರ ಅಂತ ಅಂದ್ರೆ ಊರಿನ ಎಲ್ಲ ಜನರಿಗೋಸ್ಕರ ಅಂತ ಆಕೆ ಕಾಯ್ತಿರ್ತಾಳೆ. ಅಂದ್ರೆ ನಮ್ಮ ರಕ್ಷಣೆಗೋಸ್ಕರ ಅವಳು ಕಾಯ್ತಾ ಇರ್ತಾಳೆ. ನನ್ನನ್ನು ಯಾಕೆ ನೀವು ದೂರ ಮಾಡಿದ್ರಿ, ನಾನು ಇನ್ನ ಇದ್ದೀನಿ ನಿಮ್ ಜೊತೆ ಅಂತ ಹೇಳ್ತಾಳಂತೆ ಅವಳು. ಹಾಗಾಗಿ ಹೊಸ ಡೋಲಿಯನ್ನ ಕೂಡ ಪೂಜೆ ಮಾಡ್ತಾರೆ. ಆ ಹಳೆ ಡೋಲಿಯನ್ನ ನೀರಲ್ಲಿ ಬಿಟ್ಟಿದ್ರಲ್ಲ, ಆ ಡೋಲಿಯನ್ನ ತಂದು ಮತ್ತೆ ಉತ್ಸವ ಮಾಡ್ತಾರೆ. ಹಾಗಾಗಿ ಈ 10 ದಿನದ ಜಾರತ್ ಮಾಡ್ತಾರೆ. ಆದ್ರೆ ಕೆಲವೊಂದು ಅಚ್ಚರಿ ವಿಷಯಗಳೇನಪ್ಪಾ ಅಂತಂದ್ರೆ, ಆಕೆಯನ್ನ ನೀರ್ನಲ್ಲಿ ಬಿಟ್ಟಾಗ ಮೀನುಗಾರರು ಏನಾದ್ರೂ ಮೀನ್ ಹಿಡಿಯಕ್ಕೆ ಹೋದ ಸಂದರ್ಭದಲ್ಲಿ ಆಕೆಯ ಮೇಲೆ ತೇಲ್ಕೊಂಡ್ ತೇಲ್ಕೊಂಡು ನೀರ್ನಲ್ಲಿ ಇದ್ದಕ್ಕೆಯನ್ನ ತೇಲ್ಕೊಂಡ್ ತೇಲ್ಕೊಂಡ್ ಮೇಲೆ ಬಂದಾಗ ಎಲ್ಲಿ ನನ್ ಮೀನುಗಾರರು ನೋಡ್ಬಿಡ್ತಾರೋ ಅನ್ನೋ ಭಯಕ್ಕೆ ಆಕೆ ಡಕ್ಕಿಸ್ಕೋತಿದ್ಲಂತೆ. ಅಂದ್ರೆ ನೀರ್ನಲ್ಲಿ ಹೋಗಿ ಮುಳುಗ್ ಬಿಡ್ತಿದ್ಲಂತೆ. ಮೀನುಗಾರರು ಹೋಗಂಟ್ಲೆ ಮತ್ತೆ ಮೇಲೆ ಬರ್ತಿದ್ಲಂತೆ. ಅದಲ್ಲದೆ ಆಕೆಗೆ ಅಲಂಕರಿಸಿದ ಹೂವಿನ ಒಂದೇ ಒಂದು ಹೂ ಕೂಡ ಬಾಡಿರ್ಲಿಲ್ಲಂತೆ. 6 ವರ್ಷ ಬಿಬಿ ಫಾತಿಮಾಳ ಡೋಲಿ ಕೃಷ್ಣಾ ನದಿ ನೀರ್ನಲ್ಲಿದ್ರು ಅದು ಒಂದೇ ಒಂದು ಹೂ ಕೂಡ ಬಾಡಿರ್ಲಿಲ್ಲ ಅನ್ನೋದು ಅಚ್ಚರಿ ವಿಷಯ. ಇದು ನಮ್ಮ ಬಳುತಿಯಲ್ಲಿ ನಡೆದಿದ್ದು. ಹಾಗಾಗಿ ಆಕೆನ ಬಹಳ ಸುತ್ತಲಿನ ಜನರೆಲ್ಲ ಆರಾಧಿಸ್ತಾರೆ, ಹರಕೆ ಕೂಡ ಕಟ್ಕೋತಾರೆ ಆಕೆಗೆ. ಅದಲ್ಲದೆ ಈ ಸಂದರ್ಭದಲ್ಲಿ ನಾನಂತೂ ತುಂಬಾ ಅಂದ್ರೆ ತುಂಬಾ ಎಮೋಷನಲ್ ಆಗ್ಬಿಟ್ಟೆ. ಯಾಕಂದ್ರೆ ಅದನ್ನ ಸನ್ನಿವೇಶ ನೋಡಿದ ತಕ್ಷಣ ನಂಗೆ ರಿಯಲ್ ಆಗಿ ಒಂದು ದೇವರನ್ನ ನೋಡ್ತಿದ್ದೀನೇನೋ ಅನ್ನೋ ಹಂಗೆ ಫೀಲ್ ಆಗ್ಬಿಡ್ತು. ಆದ್ರೆ ಅದೇ ಮೂಮೆಂಟ್ ಅಲ್ಲಿ ನಾನು ಕೆಲವೊಂದು ವ್ಯಕ್ತಿಗಳು ನಮ್ ಜೊತೆ ಇರ್ಬೋದಿತ್ತಲ್ಲ, ಇರ್ತಿದ್ರಲ್ಲ ಅನ್ನೋ ಒಂದು ಭಾವುಕತೆ ನನ್ನನ್ನ ಕಾಡೋಕ್ ಶುರುವಾಯ್ತು. ಯಾಕಂದ್ರೆ ಕೆಲವೊಮ್ಮೆ ದೇವ್ರ ಮುಂದೆ ನಾವು ನಮ್ಮ ಕಷ್ಟಗಳನ್ನ ನಾವು ಹೇಳ್ಕೊಳ್ತೀವಿ, ಪ್ರೇ ಮಾಡ್ಕೊಳ್ತೀವಿ. ಕೆಲವೊಮ್ಮೆ ನಮ್ಗೆ ಪರಿಹಾರ ಸಿಗದೇ ಇರ್ಬೋದು, ಕೆಲವೊಮ್ಮೆ ನಮ್ಗೆ ಲೇಟಾಗಿ ಪರಿಹಾರ ಸಿಗುತ್ತೆ. ಆದ್ರೆ ಆ ತಾಯಿ ಒಳಗಡೆ ಎಲ್ಲರಿಗೆ ದರ್ಶನ ಕೊಟ್ಟು ಒಳಗಡೆ ಹೋಗಿ ಕೂತ್ಕೊಳ್ಳೋ ಸಂದರ್ಭದಲ್ಲಿ ನನ್ನ ಕಣ್ಗಳು ಒಂಥರ ತಾವೇ ತುಂಬ್ಕೊಂಡ್ ಬಂದ್ಬಿಟ್ಟಿತ್ತು. ಆ ಟೈಮಿನಲ್ಲಿ ನಮ್ಮ ತಂಗಿ ವಿಡಿಯೋ ಮಾಡಿದ್ಲು ಬ್ಯಾಕ್ ಸೈಡಲ್ಲಿ ನಿಂತ್ಕೊಂಡು. ಆದ್ರೂ ಅದೊಂದು ಹೆಂಗಂದ್ರೆ ನನ್ಗೆ ಹೇಳಕ್ ಆಗ್ತಾ ಇಲ್ಲ ಎಮೋಷ್ನಲ್ ಮೂಮೆಂಟ್. ಆ ಟೈಮ್ನಲ್ಲಿ ನಾನು ತುಂಬಾ ಎಮೋಷ್ನಲ್ ಆಗ್ಬಿಟ್ಟೆ. ಆಕೆಯನ್ನ ರಿಯಲ್ ಆಗಿ ನೋಡ್ತಾ ಇದ್ದೀನೇನೋ ಅನ್ನೋ ಹಂಗೆ ಫೀಲ್ ಆಗ್ಬಿಟ್ಟಿತ್ತು. ತನ್ನಷ್ಟಕ್ಕೆ ತಾನೇ ಕಣ್ಣಲ್ಲಿ ನೀರ್ ಬರೋಕ್ ಸ್ಟಾರ್ಟ್ ಆಗಿ ಒಂದ್ ರೀತಿ ಮನ್ಸಿಗೆ ಖುಷಿಯಿಂದ ಕಣ್ಣೀರ್ ಬರೋಕ್ ಸ್ಟಾರ್ಟ್ ಆಗಿತ್ತು. ಅಷ್ಟು ಒಂದು ಪವರ್ಫುಲ್ ಗಾಡ್ ಅಂತಾನೆ ಹೇಳ್ಬೋದು ನಮ್ಮೂರಿನ ದೇವ್ರು.
ಫೈನಲಿ ನೋಡಿದ್ರಲ್ಲ ನಮ್ಮ ಊರಿನ ಜಾತ್ರೆನ. ಮಾತಾ ಬರ್ತಾ ಇಲ್ಲ, ಪಬ್ಲಿಕ್ ಐತಿ. ಸೊ ಏನ್ ಮಾತಾಡ್ಬೇಕಂತೇಳಿ ಬಾಳ ಮಂದಿ ಸೇರಿದಾರ, ಮಳೆ ಬರೋ ತರನೂ ಆಗ್ತೈತಿ. ಬಾ, ಹೋಗೋಣ.
ಊಟ ಮಾಡೋಣ ಬರ್ರಿ.
ಇದೆ ಬೇರೆ ಬೇರೆ ಊರಿಂದನೂ ಬಂದಿದ್ದಾರೆ, ಎಲ್ರು ನಮ್ನ ನೋಡಾತಾರ. ಪಬ್ಲಿಕ್ ನ್ಯಾಗ ನಿಂತು ಮಾತಾಡುದು ಅದು ಒಂದ್ ಧೈರ್ಯ ಬೇಕು.
ಗಟ್ಸ್ಬೇಕು.
ಏನು ಹುಡುಗಿ ಒಬ್ಬಕ್ಕೆ ಮಾತಾಡಕತ್ತಾಳ ಅನ್ಕೊಂಡಿರ್ಬೇಕು. ನಂದು ಧ್ವನಿ ಕೇಳುತ್ತೋ ಇಲ್ಲೋ, ಮೈಕ್ ಇಲ್ಲ. ಬರೀ ಊಟ ಮಾಡಕ್ ಹೋಗೋಣ. ಪ್ರಸಾದ ಹೆಂಗೈತೆ ಅಂತ ತೋರಿಸ್ತೀನಿ. ಪ್ರಸಾದ್ ನಡೆ ಆತೈತಿ, ಖಾಲಿ ಆಗೋ ಮುಂಚೆ ಪ್ರಸಾದ ತಿಂದ್ಬಿಡೋಣ. ಪ್ಲೇಟ ಸಿಗ್ತಾ ಇಲ್ಲ, ಅಷ್ಟು ರಶ್ ಐತಿ. ಅನ್ನ
ಪ್ಲೇಟಿಗಾಗಿ ಪರದಾಟ,
ಪ್ಲೇಟಿಗಾಗಿ ಪರದಾಟ ಅನ್ನೋ ಹಂಗೆ ಪ್ಲೇಟ ಸಿಗ್ತಾ ಇಲ್ಲ, ಅಷ್ಟು ರಶ್ ಐತಿ.
ವೀರೇಶ್ ಮುಂದೆ ಬರ್ಬೇಡ, ಹೋಗು ಹಿಂದೆ.
ಇವ್ರೇನ ಕೈಯಲ್ಲಿ ತಿಂತಾರೇನ, ಪ್ಲೇಟೇ ಇಲ್ಲ.
ಇವಾಗ ಇವನೊಂದು ಗಾವ ನೋಡತ್ತಾನೆ.
ಅವಾಗ ಹೋಗಂಡ ಪ್ಲೇಟು ಇಲ್ಲ, ಪ್ರಸಾದನೂ ಸಿಗ್ಲಿಲ್ಲ.
ಏನಾಯ್ತು ರಾಧಿಕಾ ಅವ್ರೆ?
ಎಲ್ಲೈತಿ? ಸೊ ನಮ್ ಗ್ಯಾಂಗನ್ನು ಬಿಟ್ಟು ತಿನ್ನಕ್ ಆಗಲ್ಲ.
ಫೈನಲಿ ತಾಟ್ ಸಿಕ್ತು, ಪ್ರಸಾದನು ಸಿಕ್ತು.
ಪ್ರಸಾದ ಖಾಲಿ ಆಗಿತ್ತು ಅನ್ಕೊಂಡಿದ್ವಿ. ಪ್ರಸಾದ ಪ್ಲೇಟು
ನಮ್ಗಂತೂ ತಾಯಿ ಬೀಬಿ ಫಾತಿಮಾಳ ಪ್ರಸಾದ ಸಿಕ್ಕೇ ಸಿಗ್ತಾ ಇರುತ್ತೆ. ಯಾಕಂದ್ರೆ ಮೊಹರಂ ಆಗಿ 10 ದಿನ ಜಾರತ್ತಿರುವಾಗಲೂ ಕೂಡ ಕಂಟಿನ್ಯೂಸ್ 10 ದಿನಾನೂ ಅನ್ನಪ್ರಸಾದ ಮತ್ತು ಅಲ್ಲಿ ಹಾಡಾಡ್ತಾ ಇರ್ತಾರೆ ದೇವಸ್ಥಾನದ ಮುಂದೆ. ಆಗ ಅನ್ನಪ್ರಸಾದ ತಗೊಳೋಕಂತ ನಾವು ಹೋಗ್ತಾ ಇದ್ವಿ. ಆದ್ರೆ ಕೊನೆ ದಿನ ಜಾತ್ರೆ ಟೈಮ್ನಲ್ಲಿ ನಮಗೆ ತಟ್ಟೆನೂ ಸಿಗ್ತಾ ಇರ್ಲಿಲ್ಲ, ಪ್ರಸಾದನೂ ಸಿಗ್ತಾ ಇರ್ಲಿಲ್ಲ, ಇದ್ದದ್ದೇ ತಿಂದ್ವಿ.
ನೋಡ್ರಿ, ಬಿಟ್ಟು ಪ್ರಸಾದ ತಿಂದಾರ.
ಪ್ರಸಾದನೇ ಉಳ್ದಿಲ್ಲ. ಪ್ಲೇಟು ಸ್ವಲ್ಪ ಏನೋ ಒಂದೇನೋ ಸಿಕ್ಕಿತ್ತು, ಅದ್ರಲ್ಲೇ ಸ್ವಲ್ಪ ಪ್ರಸಾದ ತಿಂದ್ವಿ. ದೇವ್ರೆಲ್ಲ ಮೆಟ್ಟಿ ಕೂತಿತ್ತು. ಈಗ ಮನಿಗ್ ಹೋಗ್ತೀವಿ, ಮತ್ತ ಜಾತ್ರೆ ಮಾಡಕ್ ಬರ್ತೀವಿ. ಎಲ್ಲ ಆಟ ಆಡೋದ್ ಬಂದವು, ಗೇಮ್ಸ್ ಎಲ್ಲ ಆಡೋದು, ಏನೇನ್ ಬೇಕು ಎಲ್ಲ.
ಏನ್ ಕೊಡಿಸ್ತೀರಿ ರಕ್ಷಿತಾ?
हमारे पास पैसे नहीं है.
ಓ
ಇದು ಆಕ್ಚುಲಿ ಚೆನ್ನಾಗಿರೋ
ಹತ್ತಿರ ಮನೆಗೆ ಹೋಗ್ರಿ. ಸೊ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್. ಏ ಅವ್ರಿಗೆ ಹೇಳ್ಬೇಕು ನೀನು, ನೋಡೋರ್ಗೆ ಹೇಳ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾ, ಬಾಯ್.
ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಆಯಿತು. ನೈಟ್ ಬೇರೆ ಆಗಿದೆ. ಸೊ ಆಟ ಆಡಬೇಕು, ಆಟ ಆಡೋದೆಲ್ಲ ಬಂದಿದೆ. ಅದಕ್ಕೆ ವಾಪಸ್ ಜಾತ್ರೆ ಒಳಗೆ ಹೊಂಟೀವಿ. ವಿಡಿಯೋ ಮಾಡ್ತೀವಿ. ಜಾತ್ರೆ ಒಳಗೆ ನಾವೇನೇನು ತೊಗೋತೀವಿ, ಆಲ್ಮೋಸ್ಟ್ ತೊಗೊಳೋದಿಲ್ಲ. ಯಾಕಂದ್ರೆ ಹೋದ ಸಲ ಬೇರೆ ಕಡೆ ಹೋಗಿದ್ವಿ, ಅಲ್ಲಿ ಜಾತ್ರೆಲಿ ತುಂಬ ಪರ್ಚೇಸಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಟೇಷ್ನರಿ ಸಾಮಾನು ಅವೇ, ಸ್ಟೇಷ್ನರಿ ಸಾಮಾನೇ ತೊಗೊಳೋದು. ಎಲ್ಲಿ ಹೋದರೂ ನಾನಂತೂ ಬರೀ ಸ್ಟೇಷ್ನರಿ ಸಾಮಾನು ಅಷ್ಟೇ ತೊಗೊಳೋದು. ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಜಸ್ಟ್ ಗೇಮ್ ಆಡ್ಬೇಕಂತೈತಿ. ಸೊ ನಮ್ಮ ಮಮ್ಮೀರು ಇಷ್ಟು ರೊಕ್ಕ ಕೊಟ್ಟಾರ, ಜಸ್ಟ್ 500 ಕೊಟ್ಟಿದ್ದಾರೆ. ಜಸ್ಟ್ 500 ಅಲ್ಲ, 500 ಕೊಟ್ಟಿದ್ದಾರೆ. ದೊಡ್ಡ ಅಮೌಂಟ್ ನನಗೆ, ನಮ್ಮ ತಂಗಿರಿಗೆ, ಎಲ್ರಿಗೂ ದೊಡ್ಡ ಅಮೌಂಟು. ಸೊ
ರಕ್ಷಿತಾ ಜೋ ಬಾಯ್ ಮಾಡ್ಲಾರ ಬರ್ರಿ.
ಹೊರಟೀವಿ ಮತ್ತು ಜಾತ್ರೆ ಒಳಗೆ. ಇವ್ರದಂತೂ ಲೇಟ್ ಆಗುತ್ತೆ. ಹೊರಟಿದೀವಿ ಆಟ ಆಡಕ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅವಾಗ ಬೆಳಕಲ್ಲಿ ಬಂದಿದ್ವಿ. ಸೊ ಈಗ ನೈಟ್. ಸೊ ಗೇಮ್ ಆಡಕ್ ರೆಡಿ ಆಗಿದ್ದಾರೆ ನಮ್ಮ ಹುಡುಗಿಯರು. ನಮ್ಮ ಭಾಗ್ಯ ಅಂತ ತೀರಾ ತೀರಾ ಧೈರ್ಯವಂತೆ ಶೂರವಂತೆ.
ಏನ?
ನಮ್ಮ ಭಾಗ್ಯ ಅಂತ ತೀರಾ ತೀರಾ ಧೈರ್ಯವಂತೆ ಶೂರವಂತೆ. ನಮ್ಮ ರಕ್ಷಿತಾ ಅಂಜುತ್ತಾ ಇದ್ದಾಳೆ. ರಕ್ಷಿತಾ ಹೆಂಗೆ ತೊಟ್ಲಾಡಕ್ ರೆಡಿಯಾಗಿ ಹೇಳಿ ಸ್ವಲ್ಪ.
ನಾನಂತೂ ತೊಟ್ಲ ಆಡಕ್ ಆಗಲ್ಲ.
ಆಡ್ತಿ ಅಷ್ಟ.
ಇಲ್ಲ,
ಮಮ್ಮಿ ರೊಕ್ಕ ಕೊಟ್ಟಿದ್ದಾಳೆ ಆಡ್ಬೇಕಂತೇಳಿ. ಭಾಗ್ಯ ನೀನು?
ನಾವಲ್ಲ.
ಏ ಯಾಕ? ಏ ನಾನು ಒಬ್ಬಾಕೆ ಕುತ್ಕೊಂಡು ಆಟ ಆಡ್ಲೆ ನಲ್ಲಿ?
ನನಗ ಇನ್ನ
ನಂಗೆ ಗೊತ್ತಿಲ್ಲ, ಈಗ ಬರ್ಬೇಕು ನೀವು ಅಷ್ಟ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ತಿನ್ನೋದಂದ್ರೆ
ಮೂರು ಮಂದಿ ಆಟ ಆಡಿ.
ಡಬಲ್ ಡಬಲ್
ನೋನು ಆಟ ಆಡಿ ಆದ್ಮೇಲೆ ತಿನ್ನೋದು ಮಾಡ್ಬೋದು, ಗೊತ್ತಿಲ್ಲ. ರಕ್ಷಿತಾ ನಂದು ಈಗ ಆಟ ಆಡಕಂತೂ ಏನು ಹೆಸರು ಹೇಳೋದು ಕೇಳೋದೇ ಇಲ್ಲ. ಭಾಗ್ಯ
ಮಾಡ್ ಬಡಗನ.
ಆಟ ಆಡ್ಬೇಕು ಬಾ.
ಹಾ,
ಕಾಣತೈತ್ ನೋಡಿ, ನಾವು ಅದ್ರ ಮೇಲೆ
ಅದು ಎಲ್ಲರಿಗೂ ಗೊತ್ತು, ಜಾಸ್ತಿ ಇರ್ಬೇಡ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಟ ಆಡ್ತಿದ್ವಿ ಬಾ. ಆಟ ಆಡಕ್ ಹೋಗೋಣ. ಬ್ಯೂಟಿ ಬೋರ್ಡ್ ಕಾಣತೈತ್ ನೋ.
ಸೊ ಅದು ಆಟ ಆಡ್ಲೇಬೇಕು ಇವತ್ತು. ತೊಟ್ಲು ಯಾರ ಬಾಜು ಕೊಡ್ತಿ? ಪಾರ್ವತಿ ನನ್ನ ಬಾಜು ಕುಡ್ತಾಳ.
ಇಲ್ಲ, ನಂಗೆ ಗೊತ್ತಿಲ್ಲ, ನಾನು ಗೊತ್ತಿಲ್ಲ, ನನಗಂತೂ ಆಗಲ್ಲ.
ಆಯ್ತಾ, ನೀನ ಕೊಡ್ರ. ಇಲ್ಲೇ ಐತಿ. ರೆಡಿ ರೆಡಿ ಅಂಜಬಾರ್ದು. ಇಲ್ಲ, ನಾನು ನನ್ ಬೆಸ್ಟಿ ಆಟಾಡಕ್ ರೆಡಿ ಆಗೇವಿ.
ಅಲ್ಲ.
ಅಂಜೋದು ಇಲ್ಲ. ನೋಡು, ನೋಡ ನೋಡ ನೋಡೋಣ ಯಾರ್ ಜಾಸ್ತಿ ಬಾಯ್ ಆನ್ ಮಾಡ್ತಾರ. ಎಕ್ಸೈಟ್ಮೆಂಟ್ ಅಲ್ಲ ದೀನಿ ಆಡಕ.
ಸೊ
ರಕ್ಷಿತಾ ಇಲ್ಲ ಅಂತ ಯಾಕಂದ್ರೆ ಅಲ್ಲಿ ಹೋದ ಆಡ್ತಿ ಆಳ ಆಡ್ತಿ.
Breathing, breathe out, breathing, breathe out, breathing.
ಆಕಿನೇ ಕುಣ್ದಾಡಕ ಮಮ್ಮಿ ಭಯ ಆಗತ್ತಿಲ್ಲ.
ತಿರುಗಿದ್ನ್ಯಾ ಭಯ ಆಕೈತ್ ಫುಲ್.
ಕರೆ ಹೇಳ್ಬೇಕಂದ್ರ ಇಂಥ ಗೇಮ್ ಆಡಕ ಬರ್ಬಾರ್ದು. ಮೈ ಗಾಡ್, ಆಕಿ ಭಯ ಅನ್ನಕತ್ತಿದ್ಲು, ನನಗ ಭಯ ಸ್ಟಾರ್ಟ್ ಆಗತೈತಿ. ಓ ಅಂತ ನೀವ ಏ ಬ್ಯಾಕ್. ಅಕ್ಕ, ಯವ್ವ. ಭಯ ಆಗತ್ತಿಲ್ಲ.
ತಿರುಗಿದ್ನ್ಯಾ ಭಯ ಆಕೈತ್ ಫುಲ್.
ಅಂಜಬಾರ್ದು Bhagya, all the best, all the best. ಅಂಜೋದೇನಿದೆ ಇದ್ರಲ್ಲಿ?
A few minutes later.
ಏನೋ ಅಂಜುತ್ತಾನೆ ಇಲ್ಲ ಈಕಿ.
ಏ, ಏನ್ ಹಚ್ಕೆ ಬರ್ಬೇಕು?
ಭಯ ಆಗತ್ತಿಲ್ಲ.
ಹಾ, ತಿರುಗಿದ್ನ್ಯಾ ಭಯ ಆಕೈತ್ ಫುಲ್.
ಯಾವ ಇವು ಇವೆಲ್ಲ?
ಏ, ಏನ್ ಹಚ್ಕೆ ಬರ್ಬೇಕು?
Dangerous game.
Really ಇಳಿಸಕ್ ಸ್ಥಿತಿ ಮಾಡ್ಬೇಡ. ಓ, ಅಂಜಿಕ್ ಬರ್ತಾ ಇದೆ.
ಪಾಳೆ ಅಂಜೋದು ಇಲ್ಲ.
ನೋಡು ನೋಡ ನೋಡೋಣ ನೋಡೋಣ ಯಾರ್ ಜಾಸ್ತಿ ಬಾಯ.
ನೋಡೋಣ.
ಹೆಂಗಿತ್ತ ಆಟ? ಭಯ ಆಗಲ್ಲ.
ಈ ಕಡೆ ಬಿಡೋದಿಲ್ಲ ಏನ ಕಡಿತನಕ. ಜನಪದ ಸಾಂಗ್ ಹಂಗರಿ ನಮ್ಮ ಕಡೆ. ನಾವ್ ಯಾಕಂದ್ರೆ ಉತ್ತರ ಕರ್ನಾಟಕದ ಮಂದಿ ಅದೀವಿ.
ಅಲ್ಲ, ನಮ್ ಕಡೆ ಕಡೆಗೆ
ಬಟ್ ನಾನು ಮಾತಾಡಲ್ಲ, ನಾನು ಸ್ವಲ್ಪ ಸ್ಪಷ್ಟವಾಗಿ ಮಾತಾಡ್ತೀನಿ.
ಬಾಳ್
ನಮ್ಮ ಭಾಷೆಯೊಳಗೆ ಮಾತಾಡಲ್ಲ.
ಒಂದ್ ತಗೊಂಡಿದ್ ಒಂದ್ ಪ್ಯಾಗಿ ವಿಡಿಯೋ ಕಿಜಿಗೆ ಲೈಟ್ ಅಂತ ನಾವು.
ಮತ್ತೇನು ತಗೊಳ್ಳೋದು?
ಬ್ರಾಸ್ಲೆಟ್ ತಗೋತೇನ ಕೇಳೋಣ ರೇಟ್. ಯಾಕ ತಗೊಳ್ಳ.
ಬೇಡ. ಎಸ್, ಇವತ್ತಿನ ಪಾನಿಪುರಿ ಸ್ಪಾನ್ಸರ್ ಕಲ್ಯಾಣ್ ಕುಮಾರ್,
ಹಾಡ್ ಹಾಕೊಂಡ
ನಮ್ಮ ಅಣ್ಣ.
ಸಾಕು.
ನೋಡಿ, ನಮ್ಮ ಅಭಿಮಾನಿ ಅಂತ. ಪಾನಿಪುರಿ ರೆಡಿ ಆದೈತಿ. ಇವತ್ತಿನ ಸ್ಪಾನ್ಸರ್ಸ್ ನಮ್ಮ ಕಲ್ಯಾಣ್ ಬ್ರೋ. ಏ ತಿನ್ನೋ. ಸೊ ಜಾತ್ರೆ ಎಲ್ಲ ಮುಗೀತು, ಭಾಳ ಏನು ತಗೊಂಡಿಲ್ಲ ನಾವು, ಗೇಮ್ ಮಾಡಕ್ಕಷ್ಟೇ ಬಂದಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಂಬ ಚೆನ್ನಾಗಿ ಜಾತ್ರೆ ನಡೀತು. ಈ ವರ್ಷ ಆಟ ಆಡೋದೆಲ್ಲ ಬಂದಿತ್ತು, ಬ್ರೇಕ್ ಡ್ಯಾನ್ಸು, ತೊಟ್ಲು. ಅದರಲ್ಲಿ ಬರೀ ನಾವು ತೊಟ್ಲಲ್ಲಿ ಕೂತಿದ್ವಿ. ಫಸ್ಟ್ ಎಕ್ಸ್ಪೀರಿಯೆನ್ಸ್, ಯಾವತ್ತೂ ಕೂಡ ಅದರಲ್ಲಿ ಕೂತು ಎಂಜಾಯ್ ಮಾಡಿರಲಿಲ್ಲ. ಬಟ್ ಸ್ವಲ್ಪ ಭಯ ಆಗ್ತಾ ಇತ್ತು ಅದು ಮೇಲ್ಗಡೆ ಹೋಗೋದು ಬರೋದು ಮಾಡೋದಕ್ಕೆ. ಅದಾದಮೇಲೆ ಸ್ವಲ್ಪ ಒಂದೇನೋ ಬ್ಯಾಗ್ ಏನೋ ತೊಗೊಂಡ್ವಿ ಅಷ್ಟೇ.
ನಿಮ್ಗೆ ಈ ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡಬೇಕು, ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅನ್ನೋದಿದ್ರೆ ಸಜೆಸ್ಟ್ ಮಾಡಿ ನನಗೆ. ನಾನು ಕಲ್ತ್ಕೊಳ್ತೀನಿ, ಲಾಗ್ನಲ್ಲಿನ ಇಂಪ್ರೂವ್ಮೆಂಟ್ಸ್ ಹಾಕ್ಕೊಳ್ತೀನಿ. ಸೊ ಮತ್ತೇನಿದೆ, ಜಾತ್ರೆ ಅಂತೂ ತುಂಬ ಚೆನ್ನಾಗಾಯಿತು. ಪ್ರತಿ ವರ್ಷವೂ ಇದೇ ರೀತಿ ಆಗುತ್ತೆ. ತುಂಬ ಅಂದರೆ ತುಂಬ ಪವರ್ಫುಲ್ ಗಾಡ್ ಅದು. ಅದು ಆ ತಾಯಿನ ನೋಡ್ತಾ ಇದ್ದಂತೆ ನಮ್ಮ ಕಣ್ಣಲ್ಲಿ ನೀರು ನಮಗೆ ಬಂದುಬಿಡುತ್ತೆ. ಅದು ಖುಷಿಗೆ, ಅಂದರೆ ಬ್ಯಾಡ್ಗಲ್ಲ, ಕೆಟ್ಟದಕ್ಕೇನಲ್ಲ, ಒಟ್ಟು ನಂಬಬೇಕು. ಅದೇ ಹತ್ತು ಬರ್ತಾ ಇದೆ, ಒಟ್ಟು ಬಟ್ಟೆ ಹಿಡ್ಕೊಂಡು ಹತ್ತೆತ್ತೆತ್ತೆತ್ತು ಬರೋದು. ಸೊ ಆ ತಾಯಿ ಶಕ್ತಿ ತುಂಬ ಅಪಾರವಾದದ್ದು. ಅದಕ್ಕೋಸ್ಕರನೇ ದೂರ ದೂರ ಊರಿಂದ ಆಕೆಯ ದರ್ಶನ ತೊಗೊಳಕ್ಕೆ ಬರ್ತಾರೆ, ಗಾಡಿ ಮಾಡ್ಕೊಂಡು ಬರ್ತಾರೆ. ಆಕೆಗಂತ ಏನಾದರೂ ಹರಕೆಗಳಿದ್ರೆ ಹರಕೆಗಳನ್ನು ತೀರಿಸ್ತಾರೆ. ಒಟ್ಟು ಟೋಟಲ್ ಹೇಳಬೇಕಂದ್ರೆ ಆಕೆ ಆ ತಾಯಿ ಬೇಡ್ಕೊಂಡಿದ್ದು ನೆರವೇರಿಸ್ತಾಳೆ ಅನ್ನೋದನ್ನು ನಾವು ಬೇರೆದವ್ರ ಹರಕೆ ತೀರಿಸೋದು ನೋಡಿದ್ರೇ ತಿಳ್ಕೊಳ್ಬೋದು. ಯಾಕಂದರೆ ಅವ್ರು ಹರಕೆ ಕಟ್ಕೊಂಡಿರ್ತಾರಲ್ವ, ಹಿಂಗಾಗಬೇಕು, ಏನಾದರೂ ಆಗಬೇಕು ಅಂದಾಗ ಅದು ಸಕ್ಸಸ್ ಆದಾದ್ಮೇಲೆ ಆಕೆಗೆ ಹರಕೆ ಬಂದು ತೀರಿಸ್ತಾರೆ. ಅಮ್ಮ ಬೀಬಿ ಫಾತಿಮಾಳ ಚರಿತ್ರೆ ಕೂಡ ತುಂಬ ರೋಮಾಂಚನಕಾರಿಯಾದದ್ದು ಮತ್ತು ಆಕೆಯ ಶಕ್ತಿ ಅಪಾರವಾದದ್ದು. ಕಥೆನ ಕೇಳಿದ್ದೀರಿ ನೀವು, ಎಷ್ಟು ಚೆನ್ನಾಗಿದೆ ಅಂಥೇಳಿ. ಆಕೆಯ ಶಕ್ತಿ ಬಹಳ ಅಂದರೆ ಬಹಳ, ಕೇಳಿದರೆ ಜುಮ್ ಅನಿಸ್ಬಿಡುತ್ತೆ ಮೈಗೆ. ಅಂದರೆ ಇದು ನಡೆದದ್ದು ಎಷ್ಟೋ ವರ್ಷದ ಹಿಂದೆ ಅಲ್ಲ, ರೀಸೆಂಟಾಗಿ ಇದೇ ಒಂದು 10 ವರ್ಷದ ಒಳಗಡೆ ನಡೆದಿರುವಂಥ ಆಕೆಯ ಒಂದು ರಿಯಲ್ ಸ್ಟೋರಿ ಇದು. ಯಾಕಂದರೆ ನಾವು ಕೆಲವೊಂದು ದೇವ್ರುಗಳದ್ದು ಎಷ್ಟೋ ನಮ್ಮ ಅಜ್ಜರ ಕಾಲ, ಅವ್ರ ಅಜ್ಜರ ಕಾಲದ್ದು ಕೇಳಿ ಅದನ್ನೇ ಹೇಳ್ತಾ ಇರ್ತೀವಿ. ಬಟ್ ನಮ್ಮ ಕಾಲದಲ್ಲೇ, ನಮ್ಮ ಟೈಮ್ನಲ್ಲೇ ರೀಸೆಂಟಾಗಿ ಈ 10 ವರ್ಷದಲ್ಲಿ ಆಕೆಯ ಒಂದು ಪವಾಡ ನಡೆದದ್ದು ನಮಗಂತೂ ತುಂಬ ಆಶ್ಚರ್ಯ. ಹಾಗಾಗಿ ಸುತ್ತಲಿನ ಎಲ್ಲ ಊರಿನ ಜನರು ಕೂಡ ಬಂದು ಹೋಗ್ತಾರೆ, ಗಾಡಿ ಮಾಡ್ಕೊಂಡಾದರೂ ಬಂದು ಹೋಗ್ತಾರೆ, ತಮ್ಮ ಹರಕೆಗಳನ್ನು ತೀರಿಸ್ತಾರೆ. ಅದಕ್ಕೋಸ್ಕರನೇ ಮೊಹರಂ ಆದ ತಕ್ಷಣ 10 ದಿನ ಜಾರತ್ ಅಂತ ಮಾಡೋದು. ಸೊ ಈ 10 ದಿನದ ಜಾರತ್ತಿದು ಕೊನೆ ಜಾರತ್ತಿದು. ಯಾವಾಗಲೂ ಪ್ರತಿದಿನ ಮೊಹರಂ ಮುಗಿದು ಪ್ರತಿದಿನ 10 ದಿನವೂ ಆ ದೇವಸ್ಥಾನದ ಮುಂದೆ ಹಾಡು ಹಾಡ್ತಾ ಇರ್ತಾರೆ. ಯಾವಾಗಲೂ ಹಾಡಾಡೋದು ಎಲ್ಲ ಇರುತ್ತೆ, ಅನ್ನಪ್ರಸಾದ ಇರುತ್ತೆ. ಸೊ ಇವತ್ತು ಲಾಸ್ಟ್ ಹೆಜ್ಜೆ ಆಡ್ತಾರೆ. ಹೆಜ್ಜೆ ಆಡಿ ಅನ್ನಪ್ರಸಾದ ಕೊನೆಯದು, ಅಲ್ಲದೆ ಹಾಡಾಡೋದು ಕೂಡ ಕೊನೆಯದು. ಇನ್ನು ನೆಕ್ಸ್ಟ್ ಇಯರ್ಗೆ ನಾವು ಆಕೆಯ ಜಾತ್ರೆನ ಮಾಡೋದು ಅಂತ ಹೇಳ್ಬೋದು. ಸೊ ಓಕೆ, ನನ್ನ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ. ಸೊ ನಮ್ಮ ಕ್ಯಾಟ್ ಅಂತೂ ಮ್ಯಾವ್ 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 ಅಂತ ಇದೆ. ಸೊ ತೋರಿಸ್ತೀನಿ ರೀ. ಏನು ಅಯ್ಯೋ, ಅದು ಹಸಿವಾಗಿದೆ ಅನಿಸುತ್ತೆ. ಸೊ ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.